ಇಂದಿನ ಈ ವಿಡಿಯೋದಲ್ಲಿ ಬಂದು ಯಾವಾಗಲೂ ಬಂದು ಒಂದು ತರಕಾರಿ ಬೆಳೆಗಳ ಬಗ್ಗೆ ಮಾಡ್ತಾ ಇದ್ರಿ. ಇದು ಒಂದು ರೀತಿಯಾದ ತರಕಾರಿ ಬೆಳೆ, ಗೊತ್ತೇ ಇರುತ್ತಲ್ಲ ಬಟಾಣಿ. ಬಟಾಣಿ ಬಂದು ಯಾವಾಗಲೂ ಬೇಡಿಕೆ ಇರುವಂತ ಒಂದು ಬೆಳೆ. ಈಗ ನೋಡೋದಾದ್ರೆ ಬಟಾಣಿಗಳನ್ನ ಬೆಳೆಯೋರು ಸಂಖ್ಯೆ ಸ್ವಲ್ಪ ದಿನದಿಂದ ದಿನಕ್ಕೆ ಕಡಿಮೆ ಆಗಿದೆ. ಮೊದಲೆಲ್ಲ ಬಂದು ಆಲ್ಮೋಸ್ಟ್ ತುಂಬಾನೇ ಜನ ಬೆಳೀತಾ ಇದ್ರು. ಈಗ ಬಂದು ಯಾರು ಅಷ್ಟೊಂದಾಗಿ ಬೆಳೆಯೋದಿಲ್ಲ. ಮೈನ್ ಮುಖ್ಯವಾದ ರೀಸನ್ ಏನಪ್ಪಾ ಅಂತ ಹೇಳಿದ್ರೆ, ಒಂದ್ ಸ್ವಲ್ಪ ಲೇಬರು ಬೇಕಾಗ್ತಾರೆ ಕಾಯಿ ಬಿಡಿಸೋ ಟೈಮಲ್ಲಿ. ಸೊ ಆ ಲೇಬರ್ ತೊಂದರೆಗಳನ್ನ ನೋಡ್ಕೊಂಡು ಕೆಲವೊಬ್ರು ಮಾಡ್ತಾರೆ, ಕೆಲವೊಬ್ರು ಮಾಡೋದಿಲ್ಲ. ಸೊ ಇದು ಈ ಬೆಳೆ ಬಗ್ಗೆ ಒಂದ್ ಸ್ವಲ್ಪ ಡೀಟೇಲ್ ಆಗಿ ಇವತ್ತು ಒಂದು ಮಾಹಿತಿ ಕೊಡೋಣ ಅಂತ ಬಂದಿದ್ದೀನಿ. ಮಾಹಿತಿಗಳೇನಾದ್ರೂ ಇಷ್ಟ ಆದ್ರೆ ನಿಮ್ಗೆ, ಯಾರು ನಮ್ಮ ಚಾನಲ್ ಅಲ್ಲಿ ಫಸ್ಟ್ ವಿಡಿಯೋ ನೋಡ್ತಾ ಇದ್ದೀರಾ, ಫಸ್ಟ್ ಟೈಮು ನಿಮ್ಗೆ ಏನಾದ್ರು ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋಗೆ ಹೋಗೋಣ ಬನ್ನಿ. ಬನ್ನಿ ಬಟಾಣಿ ಬೆಳೆಗೆ. ಸೊ ಈ ಒಂದು ಬಟಾಣಿ ಬೆಳೆಗೆ ಈಗ ಬಂದು ನೋಡ್ತಿರ್ಬೋದು ಎಷ್ಟು ಹೈಟ್ ಇದೆ ಅಂತ ಹೇಳ್ಬಿಟ್ಟು. ಸೊ ಸರಿಸುಮಾರು ಒಂದು 6ರಿಂದ 7 ಅಡಿಯಷ್ಟು ಹೈಟ್ ಇದೆ ಸ್ನೇಹಿತರೆ. ಇನ್ನು ವೆರೈಟಿ ವಿಚಾರಕ್ಕೆ ಬಂದಾಗ ಇದೇನು ಯಾವುದು ಹೈಬ್ರಿಡ್ ವೆರೈಟಿ ಅಂತೂ ಅಲ್ವೇ ಅಲ್ಲ, ಇದು ಬಂದು ಒಂದು ನಾಟಿ ವೆರೈಟಿ ಸ್ನೇಹಿತರೆ. ಯಾವಾಗಲೂ ನಾರ್ಮಲ್ ಆಗಿ ಬೆಳೆಯುವಂಥದ್ದು. ಎಷ್ಟೇ ಹೈಬ್ರಿಡ್ ತಳಿಗಳು ಬಂದ್ರೇನು ನಾಟಿ ಅನ್ನೋದೇನಿದೆ ನಾವು ಮೊದಲಿಂದ ಬೆಳೆಸ್ಕೊಂಡ್ ಬಂದಿರೋವಂಥದ್ದು, ಅದಕ್ಕೆ ಪ್ರಾಮುಖ್ಯತೆ ಇದ್ದೇ ಇರುತ್ತೆ ಸ್ನೇಹಿತರೆ. ಈಗ ನಾರ್ಮಲ್ ಆಗಿ ನೀವು ಗಮನಿಸೋದಾದ್ರೆ ಹೈಬ್ರಿಡ್ ತಳಿಗಳ ವಿಚಾರಕ್ಕೆ ಬಂದಾಗ ನಾಟಿ ಬಂದು 100 ರೂಪಾಯಿ ಮಾರ್ತಾ ಇದೆ ಅಂತ ಹೇಳಿದ್ರೆ, ಹೈಬ್ರಿಡ್ ತಳಿಗಳೆಲ್ಲ ಬಂದು ನಿಮ್ಗೆ ಒಂದು 50 ರೂಪಾಯಿ 60 ರೂಪಾಯಿಗೆ ಸಿಗುತ್ತೆ. ನಾಟಿ ತಳಿಗೆ ಇದೇ ಬೇಡಿಕೆ ಅಂತ ಹೇಳೋದು. ಏನಕ್ಕಪ್ಪ ಇಷ್ಟು ಬೇಡಿಕೆ ಅಂತ ಹೇಳಿದ್ರೆ, ಇದು ಇಳುವರಿನಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ. ಅದು ಬಿಟ್ಟರೆ ಟೇಸ್ಟ್ ಅಲ್ಲಿ ಬಂದು ಇದನ್ನ ಹೊಡಿಬೇಕಂತ ಹೇಳಿದ್ರೆ ಹೈಬ್ರಿಡ್ ತಳಿಗಳಿಂದ ಆಗೋದಿಲ್ಲ ಸ್ನೇಹಿತರೆ. ಸೊ ಆದ ಕಾರಣ ಇದಕ್ಕೆ ಬೇಡಿಕೆ ಯಾವಾಗೂ ಇದ್ದೇ ಇರುತ್ತೆ. ಇನ್ನೊಂದು ಪ್ರಮುಖವಾದ ವಿಚಾರ ಅಂತ ಹೇಳಿದ್ರೆ, ಮೊದಲೆಲ್ಲ ಬಂದು ಒಂದು ಸ್ಟ್ರಕ್ಚರ್ ಏನಿದೆ, ಈಗ ಬಂದೆಲ್ಲ ಕಡ್ಡಿ ಹಾಕಿ ಈ ರೀತಿ ಎಲ್ಲ ಮಾಡ್ತಾ ಇದ್ರು. ಮೊದಲೆಲ್ಲ ಬಂದು ನಮ್ಗೆ ಗೊತ್ತಿರುತ್ತೆ, ಈ ಬೇಲಿಗಳಲ್ಲಿ ಬೆಳೆಯುತ್ತೆ, ಈ ಕಂಟ್ರೋಲ್ ಗಿಡನೋ ಅಂಟ್ರೋಲ್ ಗಿಡನೋ ಅಂತ ಏನೋ ಹೇಳ್ತಾ ಇದ್ರು. ಸೊ ಅದ್ರದ್ದು ಎಲ್ಲ ಬಂದು ಕಡ್ಡಿಗಳನ್ನೆಲ್ಲ ಕಟ್ ಮಾಡ್ಕೊಂಡ್ಬಂದು, ಆ ಮುಳ್ಳನ್ನೆಲ್ಲ ಕಟ್ ಮಾಡ್ಕೊಂಡ್ಬಂದು ಅಲ್ಲಲ್ಲಿ ಸೋಯಿಂಗ್ ಮಾಡಿ ಅದನ್ನ ಒಣಗಿಸಿ ಸೋಯಿಂಗ್ ಮಾಡಿ ಅದರಲ್ಲಿ ಈ ಬಟಾಣಿ ಗಿಡನ ಅನ್ನೋದನ್ನ ಸ್ಪ್ರೆಡ್ ಮಾಡಿಸ್ತಾ ಇದ್ರು. ಈಗೆಲ್ಲ ಬಂದು ಸ್ವಲ್ಪ ಟೆಕ್ನಾಲಜಿ, ಸ್ವಲ್ಪ ಐಡಿಯಾಗಳು ಮುಂದುವರೆದಂಗೆಲ್ಲ ಏನ್ ಮಾಡ್ತಿದ್ದಾರೆ, ಒಂದು ಈ ರೀತಿಯಾದ ಸ್ಟ್ರಕ್ಚರ್ನ ನೀಟಾಗಿ ಮಾಡ್ಕೊಂಡು ಸೊ ಇದರಲ್ಲೇ ನಾವು ಮೇಂಟೈನ್ ಮಾಡೋ ರೀತಿಯಲ್ಲಿ ಮಾಡ್ಕೊಂಡಿರ್ತಾರೆ ಸ್ನೇಹಿತರೆ. ಸೊ ಇದೊಂದಾಯ್ತು. ಇದಾದ್ಮೇಲೆ ಇನ್ನ ನಾವು ಪ್ರಮುಖವಾಗಿ ಗಮನಿಸಬೇಕಾಗಿರೋದು ಏನಪ್ಪಾ ವಿಚಾರಗಳು ಅಂತ ಹೇಳಿದ್ರೆ, ಪ್ರಮುಖವಾಗಿ ನೆಲದ ತಯಾರಿ ವಿಚಾರಕ್ಕೆ ಬರ್ಬೇಕಾಗುತ್ತೆ. ನೆಲದ ತಯಾರಿ ವಿಚಾರಕ್ಕೆ ಬರ್ಬೇಕಂತ ಹೇಳಿದ್ರೆ, ಯಾವುದೇ ಒಂದು ಬೆಳೆ ಆಗ್ಲಿ ನಾವು ಎಷ್ಟು ಕೊಟ್ಟಿಗೆ ಗೊಬ್ಬರ ಕೊಡ್ತೀರೋ ಅಷ್ಟು ಒಳ್ಳೇದೇ. ನಾವು ಕೊಟ್ಟಿಗೆ ಗೊಬ್ಬರ ಯಾವ ರೀತಿ ಕೊಡ್ತೀರೋ ಆ ರೀತಿ ನಮ್ಗೆ ಔಟ್ಪುಟ್ ಸಿಗುತ್ತೆ. ಸೊ ಕೊಟ್ಟಿಗೆ ಗೊಬ್ಬರ ಅದಾದ ನಂತರ ಇನ್ನ ಕೊಟ್ಟಿಗೆ ಗೊಬ್ಬರ ಒಂದ್ ಸ್ವಲ್ಪ ಬಲ್ಕ್ ಅಮೌಂಟ್ ಅಲ್ಲಿ ಕೊಟ್ಟಿರ್ತೀರಿ, ಅದ್ರ ಜೊತೆಗೆ ಒಂದ್ ಸ್ವಲ್ಪ ಲಘು ಪೋಷಕಾಂಶಗಳಾಗ್ಲಿ ಮೂಟೆ ಗೊಬ್ಬರಗಳಾಗ್ಲಿ ಅದನ್ನು ಒಂದ್ ಸ್ವಲ್ಪ ನೆಲಕ್ಕೆ ಕೊಡ್ಬೇಕಾಗುತ್ತೆ ಸ್ನೇಹಿತರೆ. ಸೊ ಇದು ಒಂದು ನೆಲದ ತಯಾರಿ ವಿಚಾರ ಆಯ್ತು ಸ್ನೇಹಿತರೆ. ಇನ್ನು ಅಂತರಗಳ ವಿಚಾರಕ್ಕೆ ಬಂದಾಗ ಸಾಲಿಂದ ಸಾಲಿಗೆ ಅಂತರ ಗಮನಿಸೋದಾದ್ರೆ ನೀವು ಸರಿಸುಮಾರು 5ರಿಂದ 5.5 ಅಡಿ ಅಷ್ಟು ಅಂತರ ಇದೆ ಸ್ನೇಹಿತರೆ. ಇನ್ನ ಗಿಡದಿಂದ ಗಿಡದ ಅಂತರಕ್ಕೆ ಬಂದಾಗ ಒಂದು ಅರ್ಧ ಇಂದ ಮುಕ್ಕಾಲು ಅಡಿಗೆ ಒಂದೊಂದು ಗಿಡನ ನಾಟಿ ಮಾಡಿರ್ತಾರೆ. ಸೊ ಇದು ಯಾಕಪ್ಪ ಅಂತ ಹೇಳಿದ್ರೆ ಒಂದ್ ಸ್ವಲ್ಪ ಒತ್ತಾಗೆ ನಾಟಿ ಮಾಡಬೇಕು ಸ್ನೇಹಿತರೆ. ತುಂಬಾ ದೂರ ದೂರ ಹಾಕಿದ್ರೇನು ನಮ್ಗೆ ಇಳುವರಿ ಅನ್ನೋದು ಅಷ್ಟೊಂದು ಸಿಗೋದಿಲ್ಲ ಸ್ನೇಹಿತರೆ. ಪ್ರಮುಖವಾಗಿ ಈ ಅಂಶಗಳನ್ನೆಲ್ಲ ತಲೆನಲ್ಲಿ ಇಟ್ಕೊಬೇಕು ಫಸ್ಟು.
ಇನ್ನ 1 ಎಕರೆ ವಿಸ್ತೀರ್ಣಕ್ಕೆ ನಾವು ಎಷ್ಟು ಕೆಜಿ ಬೀಜ ಹಿಡಿಯುತ್ತೆ ಅಂತ ಹೇಳಿದ್ರೆ, ಸರಿಸುಮಾರು ನಾವು ಸೋಯಿಂಗ್ ಯಾವ ರೀತಿ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು 4ರಿಂದ 6 ಕೆಜಿ ಅಷ್ಟು ಬೀಜ ಬೇಕಾಗುತ್ತೆ ಸ್ನೇಹಿತರೆ. ಯಾಕಂತ ಹೇಳಿದ್ರೆ ಕೆಲವೊಬ್ರು ಬಂದು ತಾಕತ್ತಾಗಿರೋ ನೆಲದಲ್ಲಿ ಬಂದು ಒಂದ್ ಸ್ವಲ್ಪ ಅಂತರ ಜಾಸ್ತಿ ಕೊಡ್ಬೋದು, ಕೆಲವೊಬ್ರು ಬಂದು ಅಂತರ ಸ್ವಲ್ಪ ಹತ್ರ ಕೊಡ್ತಾರೆ. ಸೊ ಇದೆಲ್ಲ ಒಂದು ಅಂಶಗಳನ್ನ ನಾವು ಗಮನದಲ್ಲಿ ಇಟ್ಕೊಂಡು ಮಾಡ್ಬೇಕಾಗುತ್ತೆ. ಸೊ ಆದ್ರಿಂದ ಒಂದೊಂದು 4ರಿಂದ 6 ಕೆಜಿ ಅಷ್ಟು ಬೀಜ ಬೇಕಾಗುತ್ತೆ ಸ್ನೇಹಿತರೆ. ಸೊ ಇದು ಬಂದು ನಾಟಿ ತಳಿಗಳನ್ನ ಬಂದು ನಾವು ಯಾವುದೇ ಅಂಗಡಿಗಳಲ್ಲಿ ಬೈ ಮಾಡೋದಕ್ಕಿಂತ ಪ್ರಮುಖವಾಗಿ ಯಾರಾದ್ರೂ ರೈತರು ಬೆಳೆದು ಒಂದ್ ಸ್ವಲ್ಪ ಸಕ್ಸಸ್ ಆಗಿರುತ್ತಲ್ಲ ಅಂತ ಕಡೆ ಒಂದು ತಗೊಂಡು ಮಾಡಿದಾಗ ಏನಾಗುತ್ತೆ, ಒಂದು ಇಳುವರಿ ಅನ್ನೋದೆಲ್ಲ ತುಂಬಾನೇ ಉತ್ತಮವಾಗಿ ಬರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇನ್ನೊಂದು ನೆಕ್ಸ್ಟ್ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ ಸ್ಟ್ರಕ್ಚರ್ ಬಗ್ಗೆ ಮಾತಾಡ್ತಾ ಇದ್ರಲ್ವಾ. ಈಗ ಸ್ಟ್ರಕ್ಚರ್ಗೆ ಬಂದು ಏನ್ ಮಾಡಿದ್ದಾರೆ, ಈಗ ಒಂದು ಬಿದಿರಿನ ಕಡ್ಡಿ ಏನಿದೆ ಇದನ್ನ ಹಾಕಿರ್ತಾರೆ ಸ್ನೇಹಿತರೆ. ಬಿದಿರಿನ ಕಡ್ಡಿ ಹಾಕಿ ಕೆಳಗಡೆ ಬಾಟಮ್ ಅಲ್ಲಿ ಒಂದು ಲೈನ್ ಪ್ಲಾಸ್ಟಿಕ್ ವೈರ್ ಅನ್ನ ಹಾಕಿರ್ತಾರೆ, ಇಲ್ಲಿ ಗಮನಿಸಬಹುದು. ಅದಾದ್ಮೇಲೆ ಇನ್ನೊಂದು ಪ್ಲಾಸ್ಟಿಕ್ ವೈರನ್ನ ಹಾಕಿರ್ತಾರೆ. ಅದ್ರ ಜೊತೆಗೆ ಏನ್ ಮಾಡಿರ್ತಾರೆ, ಒಂದು ಏನಿದೆ ಟೈನ್ ಇದೆ ಅಲ್ವಾ, ಇದನ್ನ ಬಂದು ಸೈಡ್ಗಳಲ್ಲಿ ಗಿಡಗಳು ಬರ್ದೇ ಇರೋ ರೀತಿಯಲ್ಲಿ ಕಟ್ಟಿರ್ತಾರೆ ಸ್ನೇಹಿತರೆ. ಇಲ್ಲಿ ಬಂದು ಗಮನಿಸೋದಾದ್ರೆ ಈ ಟೈನ್ ಅನ್ನ ನೋಡ್ತಿರ್ಬೋದು. ಈ ರೀತಿಯಲ್ಲಿ ಒಂದು ನಾವು ಬೀನ್ಸ್ ಬೆಳೆಗಳಿಗೆ, ಹೀರೆ ಬೆಳೆಗಳಿಗೆಲ್ಲ ಹಾಕ್ತಿರಲ್ವಾ, ಈ ರೀತಿಯಲ್ಲಿ ಒಂದು ಜಿಗ್ಜಾಗ್ ಫಾರ್ಮೆಟ್ ಅಲ್ಲಿ ಏನ್ ಮಾಡಿರ್ತಾರೆ ಇಲ್ಲಿ ಹಾಕಿರ್ತಾರೆ ಸ್ನೇಹಿತರೆ. ಏನಪ್ಪಾ ಇದು ಹಾಕೋದಕ್ಕೆ ರೀಸನ್ ಅಂತ ಹೇಳಿದ್ರೆ, ಇಲ್ಲಿ ಗಮನಿಸ್ಬೋದು ನೀವು ಇದರಲ್ಲಿ ಬರುವಂತ ಒಂದು ಏನಿದೆ ಈ ನಾರ್ ತರ ಇರೋದು ಬಂದು ನಾರ್ಮಲ್ ಆಗಿ ಇದಕ್ಕೆಲ್ಲ ಒಂದ್ ಸ್ವಲ್ಪ ಸುತ್ಕೊಂಡು ಗಿಡನ ಹಿಡ್ಕೊಳ್ಳುತ್ತೆ. ಇದನ್ನ ಬಿಟ್ರೆ ಇನ್ನೇನಪ್ಪಾ ಅಂತ ಹೇಳಿದ್ರೆ, ಸೈಡ್ಗಳಲ್ಲಿ ಗಿಡ ಹೊರಗಡೆ ಬರ್ದಿರ ಇರ್ಲಿ ಸಾಲಲ್ಲಿ ಅಂತ ಹೇಳ್ಬಿಟ್ಟು ಈ ರೀತಿಯಾದ ಟೈನ್ ಅನ್ನ ಒಂದ್ 2 ಕಡೆ ಅಥವಾ 3 ಕಡೆ ನಮ್ಮ ಗಿಡದ ಬೆಳವಣಿಗೆ ಎಷ್ಟಿದೆಯೋ ಅದ್ರ ಪ್ರಕಾರ ಇವರು ಒಂದ್ 2 ಕಡೆ ಹಾಕಿರ್ತಾರೆ. ನೀವು ಬೇಕಾದ್ರೆ ಇನ್ನೂ ಒಂದ್ ಸ್ವಲ್ಪ ಸ್ಟೆಪ್ ಇನ್ನೊಂದ್ ಸ್ಟೆಪ್ ಹಾಕೋಬಹುದು ಸ್ನೇಹಿತರೆ. ಇದೆಲ್ಲ ಒಂದು ಸ್ಟ್ರಕ್ಚರ್ ವಿಚಾರಗಳು ಇದೆಲ್ಲ ಆಯ್ತು ಸ್ನೇಹಿತರೆ. ಇನ್ನ ಇಳುವರಿ ವಿಚಾರಗಳಿಗೆ ಹೋದಾಗ 1 ಎಕರೆ ವಿಸ್ತೀರ್ಣಕ್ಕೆ ಸರಿಸುಮಾರು ಒಂದು 3 ಟನ್ನಿಂದ 5 ಟನ್ ಅಷ್ಟು ನಾವು ಹಾರ್ವೆಸ್ಟ್ ಅನ್ನೋದು ಮಾಡ್ಬೋದು. ಪ್ರೈಸ್ಗಳ ವಿಚಾರಕ್ಕೆ ಹೋದಾಗ ಅವರೇಜ್ ಆಗಿ ಇದಕ್ಕೆ ಯಾವಾಗಲೂ ಕಾಮನ್ ಆಗಿ ಒಂದು 100 ರೂಪಾಯಿ ಬೆಲೆ ಅನ್ನೋದು ಖಂಡಿತ ಸಿಕ್ಕೇ ಸಿಗುತ್ತೆ. ಅದನ್ನ ಹೊರತುಪಡಿಸಿ ಇನ್ನ ಎಕ್ಸೆಸಿವ್ ಅಂತ ಹೇಳಿದ್ರೆ ನಿಮ್ಗೆ 400 ರೂಪಾಯಿ ಮಾರಿರೋದು ಉಂಟು, 300 ರೂಪಾಯಿ ಮಾರಿರೋದು ಉಂಟು. ಸೀಸನ್ ಯಾವ ರೀತಿ ಡಿಮ್ಯಾಂಡ್ ಇರುತ್ತೋ ಆ ರೀತಿ ಎಲ್ಲ ಇದ್ರ ಪ್ರೈಸಸ್ ವೇರಿಯೇಷನ್ ಇರ್ತದೆ ಸ್ನೇಹಿತರೆ. ನಾವು ಅಂದಾಜು ಒಂದು ಮಿನಿಮಮ್ ಪ್ರೈಸ್ ಒಂದು 100 ರೂಪಾಯಿ ಇಟ್ಕೊಂಡ್ರೆ ನಮಗೆ 1 ಎಕರೆ ವಿಸ್ತೀರ್ಣಕ್ಕೆ ಒಂದು 4ರಿಂದ 5 ಟನ್ ಇಳುವರಿ ಅನ್ನೋದನ್ನ ತಗೊಂಡ್ರೆ ನಾವು ಖಂಡಿತ ಲಾಸ್ ಅನ್ನೋದು ಏನೂ ಇಲ್ಲ ಸ್ನೇಹಿತರೆ. ಸೊ ಇದೊಂದು ಇದಾಯ್ತು ಇಳುವರಿ ವಿಚಾರ ಮತ್ತೆ ರೇಟ್ಗಳ ವಿಚಾರ ಆಯ್ತು. ಇನ್ನು ರೋಗದ ವಿಚಾರಗಳಿಗೆ ಬಂದಾಗ ಸಾಮಾನ್ಯವಾಗಿ ಇದಕ್ಕೆ ಕಾಡುವಂತ ರೋಗ ಬಂದು ಸುರುಗು ರೋಗ ಅಂತ ಹೇಳ್ತಾರೆ. ಇಲ್ಲಿ ಗಮನಿಸ್ಬೋದು, ಇದೆಲ್ಲ ಏನಿದೆ ಒಂದ್ ಸ್ವಲ್ಪ ಫುಲ್ಲು ಎಲೆ ಎಲ್ಲ ಬಂದು ಬರ್ನಾದಂಗ ಆಗ್ಬಿಡುತ್ತೆ. ಇದನ್ನ ಸುರುಗು ರೋಗ ಅಂತಾರೆ. ಇದನ್ನ ಹೊರತುಪಡಿಸಿದ್ರೆ ಇನ್ನ ಬೊಬ್ಬೆ ರೋಗ ಅನ್ನೋದು ಬರುತ್ತೆ. ಇಲ್ಲಿ ಗಮನಿಸ್ಬೋದು, ಇದು ಬೊಬ್ಬೆ ರೋಗ ಸ್ನೇಹಿತರೆ. ಎಲೆ ಮೇಲೆ ಬೊಬ್ಬೆಗಳ ತರ ಬಂದು ಅದೇನಾಗುತ್ತೆ, ಎಲೆ ಎಲ್ಲ ಹಾಳಾಗುತ್ತೆ. ಸೊ ಇದೊಂದು ಆಯ್ತು. ಇದ್ರ ಜೊತೆಗೆ ಇನ್ನ ಸ್ವಲ್ಪ ಬ್ಲೈಟ್ ಆಗ್ಲಿ ಅಥವಾ ಪೌಡ್ರಿ ಮಿಲ್ಡೋ ಇರ್ತದಲ್ವಾ, ಬೂದಿ ರೋಗ ಏನಿರ್ತದೆ, ಇದೊಂದು ತೊಂದರೆ ಬರುತ್ತೆ ಸ್ನೇಹಿತರೆ. ಇದೆಲ್ಲ ಬಂದು ಒಂದು ರೋಗಗಳ ಲಕ್ಷಣಗಳು ವಿಚಾರಗಳಾಯ್ತು. ಇನ್ನು ಪ್ರಮುಖವಾಗಿ ಕೀಟ ಬಾಧೆಗೆ ಬಂದಾಗ ನಾರ್ಮಲ್ ಆಗಿ ನಿಮಗೆ ಗೊತ್ತಿರುತ್ತೆ, ಹಸಿರುಳ ಇಂಥವೆಲ್ಲ ಬಟಾಣಿನಲ್ಲಿ ಬಿದ್ದೇ ಬೀಳುತ್ತೆ. ಸೊ ಅದನ್ನ ಒಂದು ಸಮಗ್ರವಾಗಿ ಹತೋಟಿಯಲ್ಲಿ ಇಟ್ಕೊಂಡ್ರೆ ಖಂಡಿತ ಒಂದು ಉತ್ತಮವಾದ ಕ್ವಾಲಿಟಿಯನ್ನು ತೆಗೆಯಬಹುದು. ಅದಾದ್ಮೇಲೆ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ ರಂಗೋಲಿ. ರಂಗೋಲಿ ಬಂದು ಎಲ್ಲಾ ಬೆಳೆಗಳಲ್ಲೂ ಇರ್ತದೆ, ಅದೇ ರೀತಿನೇ ಇದರಲ್ಲೂ ಇರುತ್ತೆ ಸ್ನೇಹಿತರೆ. ಸೊ ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಇಲ್ಲಿ ನೋಡ್ತಿರ್ಬೋದು, ಹಾವಿನ ಎಡೆ, ರಂಗೋಲಿ, ಲೀಫ್ ಮೈನರ್ ಅಂತ ಏನ್ ಹೇಳ್ತಾರೆ. ಸೊ ಇದನ್ನ ಹತೋಟಿಯಲ್ಲಿ ಇಟ್ಕೊಬೇಕು ಸ್ನೇಹಿತರೆ. ಇದೆಲ್ಲ ಒಂದು ಅಂಶಗಳನ್ನ ಒಂದ್ ಸ್ವಲ್ಪ ಇದರಲ್ಲಿ ಇಟ್ಕೊಂಡು ಮಾಡಿದ್ದೆ ಆದ್ರೆ ಖಂಡಿತ ಬಟಾಣಿ ಕೃಷಿ ಏನೋ ಲಾಸ್ ಏನೋ ಅನ್ನೋದಿಲ್ಲ ಸ್ನೇಹಿತರೆ. ಇನ್ನೊಂದು ಮುಖ್ಯವಾದ ವಿಚಾರ ಅಂತ ಹೇಳಿದ್ರೆ, ಮಾರ್ಕೆಟಿಂಗು ಚೆನ್ನಾಗಿ ದೊಡ್ಡದಾಗಿದೆ ಅಂತ ಹೇಳಿದ್ರೆ ದೊಡ್ಡ ಪ್ರಮಾಣದಲ್ಲಿ ಬೆಳಿಬೋದು. ಇಲ್ಲ ಅಂತ ಹೇಳಿದ್ರೆ ಪುಟ್ಟದಾಗಿ ನಮ್ಗೆ ಇವಾಗ 1 ಎಕರೆ ಲ್ಯಾಂಡ್ ಇರ್ತದೆ, ಒಂದು 10 ಗುಂಟೆಗೆ ಅಂದ್ರೆ ನಮ್ಮ ಒಂದು 10 ಗುಂಟೆಗೆ ಆ ರೀತಿಯಲ್ಲಿ ಹಾಕೊಂಡಾಗ ಖಂಡಿತ ನಾವು ಲೋಕಲ್ ಮಾರ್ಕೆಟಿಂಗ್ ಮಾಡ್ಕೊಳ್ಳೋದಕ್ಕೆ ಸೂಕ್ತವಾಗಿರ್ತದೆ. ಇದೆಲ್ಲ ಒಂದು ಮಾರ್ಕೆಟಿಂಗ್ ವಿಚಾರ. ಇನ್ನ ಈ ತೋಟದವ್ರು ಬಂದು ಮಾರ್ಕೆಟಿಂಗ್ ಎಲ್ಲಪ್ಪ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಬ್ಯಾಂಗ್ಳೂರ್ ಮಾಡ್ತಿದ್ದಾರೆ. ರೇಟ್ಗಳು ಬಂದು ಒಂದು 3 days 4 days back ಏನೋ 150 ರುಪೀಸ್ವರೆಗೂ ಇತ್ತು. ಈಗ ನಿನ್ನೆ ಬಂದು 120 ರುಪೀಸು 100 ರುಪೀಸು ಹೋಗಿದೆ ಅಂತ ಹೇಳಿದ್ರು ಸ್ನೇಹಿತರು. ನಾವು ಒಟ್ಟಾರೆ ಒಂದು ಕೊಯ್ಲಿಗೆ 1 ಎಕರೆ ವಿಸ್ತೀರ್ಣಕ್ಕೆ ಇಳುವರಿ ನೋಡೋದಾದ್ರೆ ಒಂದು 500 kg 600 kg 1 ಟನ್ವರೆಗೂ ರೀಚ್ ಆಗುತ್ತೆ ಸ್ನೇಹಿತರೆ. ಸೊ ಒಂದು ಪಿಕ್ಕಿಂಗ್ ಇಂದ ಇನ್ನೊಂದು ಪಿಕ್ಕಿಂಗ್ಗೆ ಒಂದು 4ರಿಂದ 5 ದಿನ ಅಂತರವನ್ನ ಕೊಡ್ತಾರೆ. ಸೊ ಇದೊಂದು ಮಾಹಿತಿ ಆಯ್ತು ಸ್ನೇಹಿತರೆ. ಇನ್ನ ಪ್ರಮುಖವಾಗಿ ಗೊತ್ತಲ್ವಾ, ಔಷಧಿ ವಿಚಾರಗಳಿಗೆ ಬಂದಾಗ ಸ್ಟಾರ್ಟಿಂಗ್ ಪ್ರಾಥಮಿಕ ಹಂತದಲ್ಲಿ ಅಷ್ಟೊಂದು ಹೆವಿಯಾಗಿ ಏನು ಔಷಧಿ ಕೇಳೋದಿಲ್ಲ. ಹೂವು ಪಿಂದೆ ಫ್ರೂಟ್ ಸೆಟ್ಟಿಂಗ್ ಆಗೋ ಟೈಮ್ಗೆ ಒಂದು ಸ್ವಲ್ಪ ಔಷಧಿಗಳು ಬೇಕಾಗುತ್ತೆ ಸ್ನೇಹಿತರೆ. ಪ್ರತಿಯೊಂದು 4ರಿಂದ 5 ದಿನಕ್ಕೆ ಒಂದು ಸ್ಪ್ರೇ ಕೊಡೋದು ಉತ್ತಮ. ಅದನ್ನ ಹೊರತುಪಡಿಸಿದ್ರೆ ಇನ್ನು ಕಾಯಿ ಬಂದ ಮೇಲೆ, ಈಗ ಕಾಯಿ ಇವತ್ತು ತೆಗೆದಿರ್ತೀರಿ, ಇವತ್ತು ಕಾಯಿ ತೆಗೆದ್ರೆ ನಾಳೆ ಕಾಯಿ ತೆಗೆದಿದ ತಕ್ಷಣ ಒಂದು ಕೋಟ್ ಸ್ಪ್ರೇ ಮಾಡ್ಬೇಕಾಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ನಾವು ಗಿಡದಲ್ಲಿ ಕೈಯೆಲ್ಲ ಇಟ್ಟಿರ್ತೀರಿ, ಅದೊಂದು ತೊಂದರೆ. ಸೊ ಇದನ್ನೆಲ್ಲ ಕ್ಲಿಯರ್ ಮಾಡ್ಕೋಬೇಕಂತ ಹೇಳಿದ್ರೆ ಕಾಯಿ ಕಿತ್ತಿದ ತಕ್ಷಣ ನೆಕ್ಸ್ಟ್ ಡೇ ಒಂದು ಕೋಟ್ ಸ್ಪ್ರೇ ಮಾಡಿದ್ರೆ ಮತ್ತೆ ಕಾಯಿ ಕೀಳೋವರೆಗೂ ಏನೋ ಸ್ಪ್ರೇ ಅನ್ನೋದು ಅವಶ್ಯಕತೆ ಇಲ್ಲ. ಗೊಬ್ಬರಗಳ ವಿಚಾರಕ್ಕೆ ಬಂದಾಗ ನೀವು ಬೇಕಾಗಿದ್ರೆ ನೆಲದಲ್ಲಿ ತಾಕತ್ತು ಎಲ್ಲ ಚೆನ್ನಾಗಿದ್ರೆ ಬೇರೆ ರೀತಿಯಾದ ಗೊಬ್ಬರಗಳೇನು ಅವಶ್ಯಕತೆ ಇರೋದಿಲ್ಲ. ಇಲ್ಲ ಕೊಡೋ ತರ ಇದ್ರೆ ನೀವು ಸೈಡಲ್ಲಿ ನೋಡಿ ಈ ರೀತಿಯಲ್ಲಿ ಪೇಪರ್ ಏನಾದ್ರು ಹಾಕಿದ್ರೆ ಗೊಬ್ಬರಗಳು ಕೊಡೋಕ್ಕಾಗಲ್ಲ, ಡ್ರಿಪ್ ಗೊಬ್ಬರ ಕೊಡ್ಬೋದು. ಈ ರೀತಿ ಏನಾದ್ರು ಓಪನ್ ಬೆಡ್ ಅಂತ ಹೇಳಿದ್ರೆ ನಾರ್ಮಲ್ ಆಗಿ ನಾವು ಸೈಡಲ್ಲಿ ಗೊಬ್ಬರನ ಕೊಟ್ಟು ಬೇಕಾದ್ರೆ ಮಣ್ಣನ್ನ ಒಂದ್ ಸ್ವಲ್ಪ ಅದಕ್ಕೆ ಹಾಕೋಬಹುದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದಾದ್ಮೇಲೆ ಡ್ರಿಪ್ ಗೊಬ್ಬರಗಳೇನಾದ್ರೂ ಅವಶ್ಯಕತೆ ಇದ್ದಲ್ಲಿ ನೀವು ಬಳಕೆ ಮಾಡಿಕೊಂಡು ಉತ್ತಮವಾದ ಬೆಳೆನ ತೆಗಿಬೋದು ಅಂತ ಹೇಳ್ತಾ, ಇದು ಬಟಾಣಿ ಬೆಳೆ ಬಗ್ಗೆ ನನಗೆ ತಿಳಿದಿರುವಂಥದ್ದು, ರೈತರ ಹತ್ರ ನಾನು ತಗೊಂಡಿರುವಂಥ ಮಾಹಿತಿನ ನಿಮ್ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಯಾರಿಗಾದ್ರೂ ಈ ಮಾಹಿತಿಗಳೆಲ್ಲ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ ಎಲ್ಲರಿಗೂ.